ನಮಸ್ಕಾರ ವೀಕ್ಷಕರೇ, ಸಿಟಿ ನ್ಯೂಸ್ ಕನ್ನಡ ಚಾನೆಲ್ಗೆ ಸ್ವಾಗತ. ಇಂದು ಧಾರವಾಡ ಜಿಲ್ಲೆಯ ಭಾರತೀ ನಗರದಲ್ಲಿ ಇರುವ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವಸತಿ ನಿಲಯದಲ್ಲಿ ಗುಂಡಾಗಿರಿ ನಡೆಸುತ್ತಿರುವ ನಿಲಯ ಪಾಲಕರಾದ ಸಂಜೀವ್ ಪಟ್ಟೇದ್ ಅಮಾನತು ಮಾಡಲು ದಲಿತ ಮುಖಂಡರು ಹಾಗೂ ಉಪವಿಭಾಗ ಮಟ್ಟದ ಜಾಗೃತ ಉಸ್ತುವಾರಿ ಸಮಿತಿಯ ಸದಸ್ಯರಿಂದ ಸಮಾಜ ಕಲ್ಯಾಣ ಇಲಾಖೆಯ ಅಧಿಕಾರಿಗಳಿಗೆ ಮನವಿ ನೀಡಿದರು. ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಸಮಿತಿಯ ಸದಸ್ಯರಾದ ಕರಿಯಪ್ಪ ಮಾದರ್ ಅವರು, ಅಂಬೇಡ್ಕರ್ ವಸತಿ ನಿಲಯದಲ್ಲಿ ವಿದ್ಯಾರ್ಥಿಗಳಿಗೆ ಗುಣಮಟ್ಟದ ಆಹಾರವನ್ನು ನೀಡುವಂತೆ ಸೂಚಿಸಿದರು. ಸಮಾಜ ಕಲ್ಯಾಣ ಅಧಿಕಾರಿಗಳಿಗೆ ಅವಾಚ್ಯ ಶಬ್ದಗಳಿಂದ ಬೈದ ಸಿಬ್ಬಂದಿ ಹಾಗೂ ನಿಲಯ ಪಾಲಕರನ್ನು ಅಮಾನತುಗೊಳಿಸಬೇಕೆಂದು ಎಚ್ಚರಿಸಿದರು. ಇದೇ ಸಂದರ್ಭದಲ್ಲಿ ದಲಿತ ಮುಖಂಡರಾದ ಅಶೋಕ್ ದೊಡ್ಮನಿ ಮಾತನಾಡಿ, ವಾರ್ಡನ್ ಅವರನ್ನು ಅಮಾನತು ಮಾಡಲಿಲ್ಲ ಎಂದರೆ ಉಗ್ರವಾದ ಹೋರಾಟ ಮಾಡುವುದಾಗಿ ಎಚ್ಚರಿಸಿದರು.
ನನ್ನ ಹೆಸರು ಕರಿಯಪ್ಪ ಮಾದರ್ ಅಂತೇಳಿ ಮತ್ತು ಉಪವಿಭಾಗ ಮಟ್ಟದ ಜಾಗೃತಿ ಸಮಿತಿ ಸದಸ್ಯರಿದ್ದೇವೆ, ಜಲ್ ಮಾಜಿ ಜಿಲ್ಲಾ ಪಂಚಾಯತ್ ಮೆಂಬರ್ ಇದ್ದೇವೆ. ನಮ್ಮ ಇನ್ನೊಬ್ಬರು ಸದಸ್ಯರು ಬಸವರಾಜ ಮಾದರ್ ಅಂತಿದ್ದಾರೆ. ಅವರು ನಮ್ಮ ಭಾರತಿ ನಗರದಲ್ಲಿ ಇರ್ತಕ್ಕಂಥ ಅಂಬೇಡ್ಕರ್ ನಿಲಯದಲ್ಲಿ ನಮ್ಮ ಹಕ್ಕು ಅದು. ನಾವು ಅದು ಆ ಸ ಆ ಸ ಅದಕ್ಕೆ ಉಸ್ತುವಾರಿ ಸಮಿತಿ ಸದಸ್ಯರಿದ್ದೇವೆ. ನಾವು ದರ್ವೊಂದು ಹೋಗಿ ಅದನ್ನ ಚೆಕ್ ಮಾಡ್ಬೋದು. ಯಾವ್ದಾದ್ರು ವಿದ್ಯಾರ್ಥಿಗಳಿಗೆ ನಮ್ಮ ಅವ್ಯವಹಾರ ಆಗತೈತಿ, ಸರಿಯಾಗಿ ಊಟ ಕೊಡ್ತಾ ಇಲ್ಲ ಅಂತಂದ್ರೆ ನಾವು ಹೋಗಿ ಅದನ್ನು ನಾವು ನೋಡಿಕೊಂಡು ಅದನ್ನ ಸರಿಪಡಿಸ್ತಕ್ಕಂಥ ಅಧಿಕಾರ ನಮಗೆ ಕೊಟ್ಟಾರ. ಹಾಂ, ಮೆಂಬರ್ಶಿಪ್ ಅದೇವೆ ನಾವಿಬ್ಬರು. ಅದನ್ನ ನಮ್ಮ ಸದಸ್ಯರು ಕೇಳಕ್ಕೆ ಹೋದಾಗ ನಿನ್ನೆ ಮಧ್ಯಾಹ್ನ ಕಡೆ ಆ, ಯಾರು ನಮ್ಮ ವಾ ಅಲ್ಲಿ ಸ- ಸಂಬಂಧಪಟ್ಟಂಥ ವಾರ್ಡನ್ ಸಂಜು ಪಟೇಲ್ ಅಂತ ಹೇಳಿ ಒಬ್ಬನ ಅಸಿಸ್ಟೆಂಟ್ ಇಟ್ಟದ ನಾವು ಹೊರಗುತ್ತಿಗೆ ನೌಕರ. ಅವ ಕೇಳಾಕ ನೀ ಅವನು ಕೇಳವನು ಆ ಅಂತ ಅವಾಚ್ಯ ಶಬ್ದಗಳನ್ನು ಭಾಳ ಬೇದಾನು. ಹ್ಮ್ ಇದು ಸಮಾಜ ಕಲ್ಯಾಣ ಇಲಾಖೆಗೂ ಒಂದು ಅಹಿತಕರ ಘಟನೆ ಆಗೈತಿ. ವಿತ್ ಸಮಾಜ ಕಲ್ಯಾಣ ಅಧಿಕಾರಿಗಳನ್ನು ಓಪನ್ ಆಗಿ ಬೇದ. ಇದು ಇತ್ತು ವಿಡಿಯೋ ನಮ್ಮ ಕಡೆ ಇದೆ. ಹಾಂ, ಅದನ್ನು ನಾವು ಡಿ ಸಿ ಅವ್ರಿಗಾಗಲಿ ಎ ಸಿ ಅವ್ರಿಗೆಲ್ಲ ತೋರಿಸ್ತೇವೆ. ಹಾಂ, ಆದ್ರೆ ಒಂದು ಮನವಿ ಮಾಡ್ತೇವೆ ಸಮಾಜ ಕಲ್ಯಾಣ ಅಧಿಕಾರಿಗಳಿಗೆ ಮತ್ತು ಸಂಬಂಧಪಟ್ಟ ಸರ್ಕಾರಕ್ಕೊಂದು ಮನವಿ ಮಾಡ್ತೇವೆ. ಆ ಸಂಬಂಧಪಟ್ಟ ಯಾರ ಆ ವಾರ್ಡನ್ ಅದಾರ, ಇವಾಗಲೇ ಇನ್ನೊಂದು ಎರಡು ದಿವಸ ಟೈಮ್ ಕೊಡ್ತೇವೆ, ಇವಾಗಲೇ ಅವಂಗ ಸಸ್ಪೆಂಡ್ ಮಾಡಬೇಕು. ಇಲ್ಲ ಅಂದ್ರೆ
ಸರ್, ಸಸ್ ಈಗ ಸಸ್ಪೆಂಡ್ ಮಾಡಂತ ಇದ್ರಲ್ಲ, ಆ ಥರ ಏನು ಕೆಲಸ ಮಾಡಿದ ನಾವು ಸಸ್ಪೆಂಡ್ ಮಾಡ್ಲಿಕ್ಕೆ?
ಸಸ್ಪೆಂಡ್ ಆವಾಜ್ ಸಂಬಂಧ ಬೇದಾನ ಸರ್.
ಅವಾಚ್ ಏನಂತ ಹೇಳಿದ?
ಹಾಂ, ಒಬ್ಬ ಅಷ್ಟೇ ಇಟ್ಕೊಂಡಿದಾನ. ಯಾರ ಏನಾರ ಕೇಳ ಊಟ ಸರಿ ಇಲ್ಲ ಅಂತ ಹೇಳಕಂದ್ರೆ ಅವ್ರ ಮ್ಯಾಗ ಹೊಡಿ ಬಡಿ, ಯಾರ ಬಂದ್ರೆ ನೀನು ಅವ ಸಂಬಂಧ ಬೈ, ನೀನೊಬ್ಬವ ಎಸ್ ಸಿ ಇದೆ, ನಿನಗೆ ಯಾರು ಮಾಡಕಂತ ಅವ ಅವ ಯಾರು ಲಮಾಣಿ ಪೈಕಿ ರಪಾಟಿ. ಹಾಂ, ಇಂಥ ಗುಂಡಾಗಳು ಇಟ್ಟ ಮತ್ತು ನಮ್ಮ ಸಮಾಜದ ಅವನ ಹೆಸರು ರಾಠೋಡ್ ಅಂತ ಹೇಳ್ರಿ.
ಏನು ಅವನ ಹೆಸರು?
ಅವರು ರಾಠೋಡ್ ಅಂತ.
ಗುತ್ತಿಗೆದಾರ ಯಾರು?
ಅದು ಪ್ರಕಾಶ್ ರಾಠೋಡ್ ಎಲ್ಲಾನು ಗುತ್ತಿಗೆದಾರ.
ಹಾಂ, ಗುತ್ತಿಗೆದಾರ.
ಗುತ್ತಿಗೆದಾರ. ಮತ್ತು ನೀವು ಅಲ್ಲ, ಈಗ ಅವಾಚ್ಯ ಶಬ್ದ ಮಾತಾಡಿದ ನೀವು
ರಾಠೋಡ್ ಅಂತೇಳಿ ಇವರು ಯಾರೋ ವಾರ್ಡನ್ ಅದಾರಲ್ಲ, ಆ ವಾರ್ಡನ್ ಅವರೇ ಅವನು ಇಟ್ಕೊಂಡಿದ್ದಾರೆ ಇಂಥ ಕೆಲಸ ಮಾಡೋಕ್ಕೆ. ಇದು ದರ್ವೊಂದು ಹಾಸ್ಟೆಲ್ನಾಗೆ ಇದೆ, ನಮ್ಮ ಎಸ್ ಎಸ್ ಟಿ ಹಾಸ್ಟೆಲ್ಗೆ. ಅದು ನಿಲ್ಬೇಕು. ಅದು ನಿಲ್ಲಲ್ಲ ಅಂದ್ರೆ ನಮ್ಮ ಸಮಾಜದಿಂದ ದೊಡ್ಡ ಹೋರಾಟ ಮಾಡ್ತೇವೆ ನಾವು ಅಂಥೇಳಿ ನಾನು ಇಷ್ಟು ಹೇಳ್ತೀನಿ.
ಸರ್, ಈಗಾಗಲೇ ಅಲ್ಲಿ ಏನ ಹಾಸ್ಟೆಲ್ ಹಾಸ್ಟೆಲಲ್ಲಿ ನಡೆದಿರ್ತಕ್ಕಂಥ ಒಂದು ಅಹಿತಕರ ಘಟನೆ. ಇವತ್ತ ಸಂಜೀವ್ ಪಟ್ಟೇದನ್ನವರು ಅವರು ಏನೈತಲ್ಲ, ಕೆಲವೊಂದು ಗುಂಡಾಗಳನ್ನ ಇಟ್ಟುಕೊಂಡು ಹಾಸ್ಟೆಲ್ ನಡೆಸ್ತಕ್ಕಂಥ ಕೆಲಸವನ್ನು ಮಾಡ ಸುಮಾರು ದಿನಗಳಿಂದ ನಾವ ಒಂದು ಮೂರ್ನಾಲ್ಕು ಅವ್ರದ್ದು ಕೇಸ್ ಬಗೆಹರಿಸ್ತಂಥವ್ರು ನಾವೇ ಇದ್ದೀವಿ. ಅಂಥದ್ದು ಕೂಡ ನಿನ್ನೆ ಒಂದು ನಮ್ಮ ಆ, ಉಪವಿಭಾಗ ಮಟ್ಟದ ಪದಾಧಿಕಾರಿಗಳು ಹೋಗಿ, ಅದು ವಿದ್ಯಾರ್ಥಿಗಳು ನಮಗೆ ತೊಂದರೆ ಆಗಾಕತ್ತೈತಿ, ನೀವು ಬಂದು ನಮ್ಗೆ ಏನ ನಮಗೆ ಊಟದ ಸರಿ ಮಾಡ್ರಿ ಅಂತ ಕೇಳಿದಾಗ ನಮ್ಮ ಮೆಂಬರ್ಗಳು ಹೋಗ್ಯಾರ. ಅಲ್ಲಿ ಹೋಗಿ ಕೆಲಸ ಅವ್ರ ವಿದ್ಯಾರ್ಥಿಗಳನ್ನ ಆ, ಹತ್ತಿರಕ್ಕೆ ಕರ್ಕೊಂಡು ಮಾತಾಡೋದ್ನಾಗ ಅವ ಏನ ರಾಠೋಡನ ಅವ ಬಂದು ಇವರಿಗೆ ಅವಾಚ್ಯ ಶಬ್ದಗಳಿಂದ ಬೇದಾಡಿ, ಅದಲ್ಲದೆ ಮತ್ತು ಅಧಿಕಾರಿಗಳಿಗೆ, ವಾರ್ಡನ್ಗಳಿಗೆ, ಸಮಾಜ ಕಲ್ಯಾಣ ವಾರ್ಡನ್ಗಳ, ಇವನೇನು ಸರ್ಕಾರಿ ನೌಕರರಲ್ಲ, ಇವ ಹೊರಗೆ ಹೊರಗುತ್ತಿಗೆದಾರೆ ಇವ. ಇವನು ಇಂಥವ್ರನ್ನ ಇಟ್ಕೊಂಡು ಹಾಸ್ಟೆಲ್ ನಡೆಸ್ತಕ್ಕಂಥ ಏನ ಪಠ್ಯದದಾರಲ್ಲ, ಇದು ಗುಂಡಾವರ್ತನೆ ಆಗ್ತತಿ, ಮಕ್ಕಳ ಮೇಲೂ ಪರಿಣಾಮ ಬೀಳ್ತತಿ. ಯಾಕಂದ್ರೆ ಇಂಥವು ಏನೈತಲ್ಲ, ಅವು ಏನು ಮಕ್ಕಳ ನಮಗೇನ ಅವರು ಸರ್ಕಾರದಿಂದ ಸಿಗ್ತಕ್ಕಂಥ ಸವಲತ್ತುಗಳನ್ನ ಕೇಳಕ್ ಹೋದ್ರು ಮತ್ತು ನಮಗೆ ಇವ್ರ ಗುಂಡಾಗಿರಿ ಮಾಡ್ತಾರಂತಂದ್ರ ಮತ್ತು ಮಕ್ಕಳಿಗೆ ಯಾವ ರೀತಿ ಅಲ್ಲಿ ಹ್ಯಾರಾಸ್ಮೆಂಟ್ ಇರ್ಬೋದು. ಅದಕ್ಕಾಗಿ ಕೂಡಲೇ ಮಾನ್ಯ ಜಿಲ್ಲಾಧಿಕಾರಿಗಳು, ಸಂಬಂಧಪಟ್ಟಂಥ ಇಲಾಖೆ ಅಧಿಕಾರಿಗಳು ಕೂಡಲೇ ಹಾಸ್ಟೆಲನ್ನು ವಿಸಿಟ್ ಮಾಡಿ ಅವ್ರೇನ ಪಠ್ಯದ ಮೇಲೆ ಸೂಕ್ತ ಕ್ರಮಗಳನ್ನ ಜರುಗಿಸಿ ಏನ ಮುಂದೆ ಅಲ್ಲಿ ಏನ ಆ ಹಾಸ್ಟೆಲನ್ನು ಒಳ್ಳೆ ವಾತಾವರಣ ನಿರ್ಮಾಣ ಮಾಡಬೇಕು. ಮತ್ತು ವಿದ್ಯಾರ್ಥಿಗಳು ಭಯಭೀತರಾಗ್ಯಾರ, ಅಲ್ಲಿ ಗುಂಡಾವರ್ತನೆ ನೋಡಿ ಭಯಭೀತರಾಗ್ಯಾರ. ಅಲ್ಲಿ ಒಳ್ಳೆಯ ಅಧಿಕಾರಿಗಳನ್ನ ಹಾಕಬೇಕು ಮತ್ತು ಇವನ್ನೇನೇನು ಕೂಡಲೇ ಇವನ್ನ ಅಮಾನತುಗೊಳಿಸ್ಬೇಕಂತೇಳಿ ನಮ್ದು ಒತ್ತಾಯ.
ತಮ್ಮ ಹೆಸರು?
ಅಶೋಕ್ ದೊಡ್ಡಮನಿ ಅಂತೇಳಿ.